2025ನೇ ಇಸ್ವಿಯ ವರ್ಷದಲ್ಲಿ 5 ರಾಶಿಗಳಿಗೆ ಅತ್ಯಂತ ಪ್ರಶಸ್ತಮಾನವಾದಂತಹ, 5 ರಾಶಿಗಳಿಗೆ ಉತ್ತಮವಾದಂತಹ ವರ್ಷವಾಗಿ ಬಹಳ ಉತ್ತಮವಾದಂಥ ಫಲಗಳನ್ನು ನೀಡುವಂತಹ ರಾಶಿಯಾಗಿರುತ್ತೆ. ಆ ರಾಶಿ ಯಾವುದು ಅಂತ ಅಂದರೆ ಮೊಟ್ಟ ಮೊದಲು ನಮಗೆ ನಿಲ್ಲುವಂಥದ್ದು. ಹಾಗಾದರೆ ಕ್ರೂರವಾಗಿರುವಂತಹ ರಾಶಿ, ನಷ್ಟ ಕೊಡುವಂತಹ ರಾಶಿ, ಅನಿಷ್ಟವಾಗುವಂತಹ ರಾಶಿ ನಿಮಗೆ ನೋಡ್ಬೋದು. 2025 ನಾನು ಭಾಳ Gnana Sampada ವಾಹಿನಿಯಲ್ಲಿ ಸುಮಾರು ನಾನು ಸಲ ಹೇಳಿದ್ದೇನೆ. ಅದೇ ರೀತಿಯಾಗಿ ಮಧ್ಯಮವಾದಂತಹ ಕೆಲವು ರಾಶಿಗಳಿರುತ್ತೆ. ಮಧ್ಯಮವಾಗಿ ಇತ್ತ ಕಷ್ಟನೂ ಅಲ್ಲ, ಇತ್ತಗೆ ಸುಖವೂ ಅಲ್ಲ. ಅಂತಹ ರಾಶಿ ಅಂದರೆ ಕುಂಭರಾಶಿಯು ಸಂಬಂಧ ಪಡುತ್ತೆ. ಕುಂಭರಾಶಿಯಲ್ಲಿ 7.5 ಇರೋದ್ರಿಂದ ಇನ್ನೊಂದು ಸ್ವಲ್ಪ ಸಂಕಷ್ಟವನ್ನು. ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, 2025ನೇ ಇಸ್ವಿ ಸುಮಾರು ಜನಗಳಿಗೆ ಅತ್ಯಂತ ಲಾಭದಾಯಕವಾದಂತಹ ವರ್ಷವಾಗುತ್ತೆ. ಇದ್ದಂತಹ ಕ್ರೋಧಿನಾಮ ಸಂವತ್ಸರದ ಅಂತ್ಯದಲ್ಲಿ ವಿಶ್ವವಸು ಸಂವತ್ಸರದ ಆರಂಭ ಬಹಳ ಉತ್ತಮವಾದಂತಹ ಸೂಚನೆಗಳನ್ನು ಖಂಡಿತವಾಗಿ ನಮಗೆ ಕೊಡುತ್ತೆ. ಅದರಲ್ಲೂ ಸಹ ಈ ಮುಂದಿನ ವರ್ಷದ 2025ನೇ ಇಸ್ವಿಯ ವರ್ಷದಲ್ಲಿ ನಾನು ಹೇಳುವಂಥದ್ದು 5 ರಾಶಿಗಳಿಗೆ ಅತ್ಯಂತ ಪ್ರಶಸ್ತಮಾನವಾದಂತಹ, 5 ರಾಶಿಗಳಿಗೆ ಉತ್ತಮವಾದಂತಹ ವರ್ಷವಾಗಿ ಇರುವಂತಹ ರಾಶಿಗಳು ಅಂದರೆ 5 ರಾಶಿಗಳಿರುತ್ತೆ. ಅದು 2025 ಬಹಳ ಉತ್ತಮವಾದಂಥ ಫಲಗಳನ್ನು ನೀಡುವಂತಹ ರಾಶಿಯಾಗಿರುತ್ತೆ. ಆ ರಾಶಿ ಯಾವುದು ಅಂತ ಅಂದರೆ ಮೊಟ್ಟ ಮೊದಲು ನಮಗೆ ನಿಲ್ಲುವಂಥದ್ದು Vrushabha Rashi. Vrushabha Rashi 2025ನೇ ಇಸ್ವಿ ಹೇಗಿರುತ್ತೆ ಅಂತಂದರೆ ಅವರು ಅಂದುಕೊಂಡಂತಹ ಎಲ್ಲ ಕೆಲಸ ಕೈಂಕರ್ಯಗಳು ಸುಸೂತ್ರವಾಗಿ ಸುಲಲಿತವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅಂತಹ ಯೋಗದಿಂದ ಕೂಡಿರುವಂತಹ ರಾಶಿ ಮೊದಲನೇ ಸ್ಥಾನವನ್ನು ಪಡೆಯುತ್ತೆ Vrushabha Rashi 2025ನೇ ಇಸ್ವಿಯಲ್ಲಿ. ಎರಡನೆಯ ರಾಶಿ Simha Rashi. Simha ರಾಶಿಗೆ ಅಷ್ಟಮದಲ್ಲಿ ಶನಿ ಇದ್ದರೂ ಸಹ ಅತ್ಯಂತ ಲಾಭದಾಯಕ, ಪುಷ್ಟಿದಾಯಕ ಮತ್ತು ವ್ಯವಹಾರದಲ್ಲಿ ತುಂಬ ಅನುಕೂಲಕರವಾದಂತಹ ಜಾತಕವಾಗುತ್ತೆ.
ನಂತರದಲ್ಲಿ Tula Rashi ಮೂರನೇ ಸ್ಥಾನವನ್ನು ಪಡೆಯುತ್ತೆ Tula Rashi. ತುಲಾರಾಶಿಗೂ ಸಹ ಅತ್ಯಂತ ವ್ಯವಹಾರಿಕ, ಕೌಟುಂಬಿಕ, ಜೊತೆಲಿ ಆಧ್ಯಾತ್ಮಿಕ ಎಲ್ಲವನ್ನು ಅನುಕೂಲಕರವಾದಂತಹ ಸ್ಥಾನಕ್ಕೆ ನಮ್ಮನ್ನು ಕರ್ಕೊಂಡೋಗುತ್ತೆ ಅದು Tula Rashi. ನಂತರದಲ್ಲಿ ಧನುಸ್ಸು ರಾಶಿ. ಧನುಸ್ಸು ರಾಶಿಯು ನಮಗೆ ಮನೆಯಲ್ಲಿ ಹೇರಳವಾದಂತಹ ಶುಭ ಕಾರ್ಯಗಳು, ವ್ಯವಹಾರದಲ್ಲಿ ಅನುಕೂಲಗಳು, ಜೊತೆಯಲ್ಲಿ ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯ ಕೈಗೂಡುವಂತಹ ಉತ್ತಮವಾದಂತಹ ವಾತಾವರಣವನ್ನು ನಿರ್ಮಾಣವನ್ನು ಮಾಡುವಂತಹ ಯೋಗದಿಂದ ಕೂಡಿರುವಂಥದ್ದು ಧನುಸ್ಸು ರಾಶಿ. ನಂತರದಲ್ಲಿ ಮಕರ ರಾಶಿ. ಮಕರ ರಾಶಿಗೆ ಸಾಡೆ ಸಾತ್ ಸಂಪೂರ್ಣವಾಗಿ ಬಿಡುಗಡೆಯಾಗಿದ್ದು ಅವರಿಗೆ ಉತ್ತಮವಾದಂಥ ಫಲದವನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದು. ಆದಂತಹ ಎಲ್ಲ ಕಷ್ಟಗಳು, ನಷ್ಟಗಳು, ನೋವುಗಳೆಲ್ಲವೂ ಸಹ ಮರೆತು ಸಂತಸ ಸಂಭ್ರಮವನ್ನು ನಮಗೆ ಹೇರಳವಾಗಿ ತಂದುಕೊಡುವಂತಹ ರಾಶಿಯಾಗಿರುತ್ತೆ ಮಕರ ರಾಶಿ. ಅದು 2025ರಲ್ಲಿ ತುಂಬ ಅನುಕೂಲಕರ ಪ್ರಶಸ್ತಕರವಾಗಿರುವಂಥ ರಾಶಿಯಾಗುತ್ತೆ. ಈ 5 ರಾಶಿಗಳು ಸಹ 2025ನೇ ಇಸ್ವಿ ಅತ್ಯಂತ ಅತ್ಯಂತ ಪ್ರಶಸ್ತಮಾನವಾಗಿ ಅವ್ರಿಗೆ ಉತ್ತಮವಾದಂತಹ ಹೇರಳವಾದಂತಹ ಲಾಭವನ್ನು ಮತ್ತು ಅಂದುಕೊಂಡಂತಹ ಸಿದ್ಧಿಯನ್ನು ದಯಪಾಲಿಸುವಂತಹ ವರ್ಷವಾಗಿರುತ್ತೆ ಈ ಪಂಚರಾಶಿಗಳಿಗೆ 2025ನೇ ಇಸವಿ. ಹಾಗಾದರೆ ಕ್ರೂರವಾಗಿರುವಂತಹ ರಾಶಿ, ನಷ್ಟ ಕೊಡುವಂತಹ ರಾಶಿ ನಿಮಗೆ ನೋಡ್ಬೋದು. 2025 ನಾನು ಭಾಳ Gnana Sampada ವಾಹಿನಿಯಲ್ಲಿ ಸುಮಾರು ನಾನು ಸಲ ಹೇಳಿದ್ದೇನೆ. 2025 ಮೀನರಾಶಿ ಅತ್ಯಂತ ಕಷ್ಟಕರವಾದಂತಹ ರಾಶಿ. ಮೀನರಾಶಿ ಆಯಿತು ಅಂತಂದರೆ ಮೇಷರಾಶಿಗೆ ಸಾಡೆ ಸಾತ್ ಆರಂಭದ ರಾಶಿ, ಸಂಕಷ್ಟದ ರಾಶಿ ಮೇಷರಾಶಿಯವರೆಗೆ. ಅದೇ ರೀತಿಯಾಗಿ ಮಧ್ಯಮವಾದಂತಹ ಕೆಲವು ರಾಶಿಗಳಿರುತ್ತೆ. ಮಧ್ಯಮವಾಗಿ ಇತ್ತ ಕಷ್ಟನೂ ಅಲ್ಲ, ಇತ್ತಗೆ ಸುಖವೂ ಅಲ್ಲ. ಅಂತಹ ರಾಶಿ ಅಂದರೆ ನಿಮಗೆ ಮಿಥುನ ರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, Vrushchika Rashi. ಕುಂಭರಾಶಿಯು ಸಂಬಂಧ ಪಡುತ್ತೆ. ಕುಂಭರಾಶಿಯಲ್ಲಿ ಸಾಡೆ ಸಾತ್ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಸಂಕಷ್ಟವನ್ನು ತಂದುಕೊಡುವಂತಹ ವಾತಾವರಣಗಳನ್ನು ಇಟ್ಕೊಂಡಿರುತ್ತೆ.
ಆದ್ದರಿಂದ 2025 ನಾನು ಹೇಳುವಂಥದ್ದು, ನಾನು ಹೋಗ್ತಾ ಹೋಗ್ತಾ ಯಾವ ರಾಶಿಗೆ ಏನೇನು ಫಲಗಳು ಅಂತ ಹೇಳ್ತಾ ಹೋಗ್ತಾ ಇರ್ತೇನೆ. ಆದರೆ ನಾನು ಹೇಳುವಂಥದ್ದು, ಈ ಆರಂಭದ ರಾಶಿಗಳಿದೆಯಲ್ಲ, ಪಂಚರಾಶಿಗಳು, ನಿಮ್ಮ ಸಂಕಷ್ಟವನ್ನು ದೂರ ಮಾಡುವಂತಹ ರಾಶಿಗಳಿದಾರಲ್ಲ, ಅವರು ಈ ವರ್ಷದಲ್ಲಿ ಉತ್ತಮವಾದಂತಹ ವ್ಯವಹಾರ, ಉತ್ತಮವಾದಂತಹ ಹಣಕಾಸಿನ ಸಂಪಾದನೆ, ಜಯಕಾಲಗಳವರಿಗೆ ಸಿದ್ಧಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. 2025ನೇ ಇಸ್ವಿಯಲ್ಲಿ ನಾನು ಹೇಳೋದು ಪರ್ಟಿಕ್ಯುಲರಾಗಿ ಒಂದೊಂದು ರಾಶಿಯಲ್ಲಿ ಏನೇನು ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡ್ಬೋದು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ, Gnana Sampada ವಾಹಿನಿಯ ಸಕಲ ವೀಕ್ಷಕರಿಗೂ ಸಹ.